ಭೂ ಸಾಗುವಳಿದಾರರ ಹಕ್ಕುಪತ್ರಕ್ಕೆ ಹಾಗೂ ಭೂ ಒತ್ತುವರಿ ತೆರವು ಕೈಬಿಡುವಂತೆ ಒತ್ತಾಯಿಸಿ ಭೂ ಸಾಗುವಳಿದಾರರ ಹೋರಾಟ ಸಮಿತಿ ವತಿಯಿಂದ ಕಡವಂತಿ ಗ್ರಾಮ ಪಂಚಾಯಿತಿ ಪಿಡಿಒ ಸಹದೇವ್ ಅವರ ಮೂಲಕ ಎಂಎಲ್ಎ, ಕಂದಾಯ ಸಚಿವರು, ಅರಣ್ಯ ಸಚಿವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ಬಹುಶಃ ನನಗೆ ಅರ್ಥ ಆಗ್ಲಿಲ್ಲ, ಇಲ್ಲಿ ಬಹಳಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ. ಆಯ್ತಪ್ಪ, ನಾಳೆ ನೀನ್ ಬಿಡಿಸ್ತಾರೆ, ಎಲ್ಲಿಗೆ ಹೋಗ್ತೀಯಾ? ನಿನ್ನ ಅಲ್ಲಿ ನೀನೆಲ್ಲ ಒತ್ತುವರಿಲಿ ಇದೆಯಾ ಅಂತ ಇಟ್ಕೊಳ್ಳೋಣ. ನಿನ್ ನಾಳೆ ಸರ್ಕಾರ ಬಿಡಿಸ್ತಾರೆ, ಎಲ್ಲಿಗೆ ಹೋಗೋದು? ಅವ್ರು ನಿನಗೊಂದು ಜಾಗ ಕೊಡ್ಲೇಬೇಕು, ಒಂದು ಮನೆ ಕೊಡ್ಲೇಬೇಕು. ಕೋಟ್ಯಾಂತರ ಜನಕ್ಕೆ ಒಂದು ಜಾಗ ಮನೆ ಕೊಡೋಕ್ಕಿಂತ ಇಲ್ಲೇ ಇಡೋದು ಒಳ್ಳೇದಲ್ವ ಸರ್ಕಾರ? ನಾವು ಯಾವ ಸರ್ಕಾರನ ದೂಷಿಸೋದು ಬೇಡ. kasthuri ರಂಗನ್ ವರದಿ ಆರನೇ ಹಂತವನ್ನ ಕೇಂದ್ರ ಸರ್ಕಾರದಲ್ಲಿ ಆರನೇ ಹಂತದಲ್ಲಿದೆ. ಬಹುಶಃ ಇನ್ನೊಂದು ಹಂತ ಮಾತ್ರ ಬಾಕಿ. ಇಲ್ಲಿ ರಾಜ್ಯದಲ್ಲಿ ಅರಣ್ಯ ಸಚಿವರು ಮತ್ತು ಕಂದಾಯ ಸಚಿವರು ದಿವಸಕ್ಕೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಗೊಂದಲದಲ್ಲಿ ತರ್ತಾ ಇದ್ದಾರೆ. ರಾಜಕಾರಣಿಗಳು ಎಲ್ಲಾ ಕಡೆ ಭಾಷಣ ಮಾಡಿ ಆ ಗೊಂದಲವನ್ನ ಹೆಚ್ಚು ಮಾಡ್ತಾ ಇದ್ದಾರೆ ಬಹಳಷ್ಟು. ಅದಕ್ಕೆ ಸರಿಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಒಬ್ರು ಮಹಾಶಯರಿದ್ದಾರೆ. ಅವರೇ ಇದ್ರೆ ಅವರಿಗೇನು ಯಾವುದು ಮನುಷ್ಯರ ಮೇಲೆ ಅವ್ರ ಮೇಲೆ ಇವ್ರ ಮೇಲೆ ವಿಶ್ವಾಸ ಪ್ರೀತಿ ಏನಿಲ್ಲ. ಈ ದೇಶದ ಯಾವುದೇ ಕಾನೂನು ಇರ್ಬೋದು, ಕಾನೂನು ಇರೋದು ಈ ದೇಶದ ಜನಗಳ ಬದುಕಿಗೋಸ್ಕರ ಇರೋದು ಬಿಟ್ರೆ ಬೇರೆ ಏನಕ್ಕಲ್ಲ. ಈ ದೇಶದ ರೈತರನ್ನ ಹಾಳು ಮಾಡಿ ಯಾವುದೋ ಕಾರ್ಪೊರೇಟ್ ಸಂಸ್ಥೆಗಳನ್ನ, ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನ ಉದ್ಧಾರ ಮಾಡೋದಾರೆ ಈ ದೇಶದಲ್ಲಿ ಯಾಕೆ ಸರ್ಕಾರ ಯಾಕೆ? ಉದಾಹರಣೆಗೆ ಮೂರ ನಾಲ್ಕು ವರ್ಷ ಆಯ್ತು, ಜಿಲ್ಲಾ ಪಂಚಾಯತ್ ಇಲ್ಲ, ತಾಲೂಕ್ ಪಂಚಾಯತ್ ಇಲ್ಲ, ಬೆಂಗಳೂರು ಬಿ ಬಿ ಎಂ ಪಿ ಇಲ್ಲ, ನಾವ್ ಯಾರು ಉಪವಾಸ ಇಲ್ಲಪ್ಪ, ಅವ್ ಯಾವ ಇಲ್ಲ ಅಂತೇಳಿ ನಾವೆಲ್ಲರೂ ಹೊತ್ತು ಹೊತ್ತಿ ಊಟ ಮಾಡ್ಕೊಂಡು ನಮ್ ಕೆಲಸ ನಾವು ಮಾಡ್ಕೊಂಡು ಮಾತಾಡ್ಕೊಂಡು ಚೆನ್ನಾಗಿದ್ದೀವಲ್ವಾ? ಮತ್ತೇನ್ ತೊಂದರೆ ಆಗಿದೆ ನಮ್ಗೆ? ಹಾಗೆ ಈ ಸರ್ಕಾರಗಳು ಯಾಕೆ ಬೇಕು? ಜನಗಳ ಬದುಕಿನ ಮೇಲೆ ಆಟ ಆಡುವಂತ ಸರ್ಕಾರಗಳು, ಅದು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಕೇಂದ್ರದ ಬಿಜೆಪಿ ಸರ್ಕಾರ ಇರ್ಬೋದು, ಇನ್ನೆಲ್ಲೋ ಬೇರೆ ಬೇರೆ ಪಕ್ಷಗಳ ಸರ್ಕಾರಗಳಿರ್ಬೋದು, ಡಿ ಎಂ ಕೆ ಇರ್ಬೋದು, ಇನ್ನೊಂದು ಇರ್ಬೋದು, ಇನ್ನೊಂದು ಕೇರಳದಲ್ಲಿ ಬೇರೆ ಸರ್ಕಾರ ಇದೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಭೂ ಸಾಗುವಳಿದಾರರ ಹೋರಾಟ ಸಮಿತಿಯ ಪರಮೇಶ್, ಶಿವಶಂಕರೇಗೌಡ, ಹಿರಿಯಣ್ಣ, ಮಂಜಪ್ಪ ಗೌಡ, ವಿಶ್ವನಾಥ್, ಗ್ರಾಮಸ್ಥರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.